ಹಾಯ್ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರಿಗೆ ವಾಹನದ ಫೋಟೋ ಡೀಟೇಲ್ಸ್ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. Hi friends, welcome back to my YouTube channel Car Bike Deals. Friends, ನಮ್ಮ car bike deals YouTube ಚಾನಲಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ zen Estilo sale ಪರ್ಪಸ್ಸಿಗೆ ಇದೆ. ಇದರ ಗಾಡಿ ಡೀಟೇಲ್ಸ್ ಈ ರೀತಿ ಇದೆ. ಮಾಡಲ್ ಬಂದುಬಿಟ್ಟು 2013 ಮಾಡಲು, ಸಿಂಗಲ್ ಓನರ್ ಗಾಡಿ. ಕಿಲೋಮೀಟ್ರ್ ಡ್ರೈವನು 59,000 ಕಿಲೋಮೀಟ್ರ್ ಡ್ರೈವನ್ ಆಗಿದೆ ಗಾಡಿ. AC ಇದೆ, power steering, power windows, central lock system ಇದೆ. ಪ್ರೈಸ್ ಬಂದುಬಿಟ್ಟು 2,95,000 ರೂಪಾಯಿ ಹೇಳ್ತಾ ಇದ್ದಾರೆ. ನೆಗೆಷಿಬಲ್ ಆಗುತ್ತೆ ಸ್ವಲ್ಪ. ಇವರ ಲೊಕೇಶನ್ ಬಂದುಬಿಟ್ಟು ಬಳ್ಳಾರಿ. ಸ್ನೇಹಿತರೆ, ಇದು ಒಳ್ಳೆ ಮಿಂಟ್ ಕಂಡೀಷನಲ್ಲಿದೆ ಗಾಡಿ. ಯಾರಾದರೂ ತೊಗೊಳ್ಳೋರು ಇಂಟ್ರೆಸ್ಟ್ ಇರೋರು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಟೈರ್ಸ್ ಕೂಡ ಭಾಳ ಚೆನ್ನಾಗಿದ್ದಾವೆ. ಒಂದು 70ರಿಂದ 80% ಟೈರ್ಸ್ ಇದ್ದಾವೆ. ಇಂಟೀರಿಯರ್ ಕೂಡ ನೋಡ್ಬೋದು, ಭಾಳ ಚೆನ್ನಾಗಿದೆ. ಒಳ್ಳೆ ಕ್ಲೀನ್ನೆಸ್ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಟೈರ್ಸ್ ನೋಡಿ, 80%ಗಿಂತ ಜಾಸ್ತಿನೇ ಇದ್ದಾವೆ ಫ್ರೆಂಡ್ಸ್. ಟೈರ್ ಕೂಡ ಭಾಳ ಚೆನ್ನಾಗಿದೆ. 2013 ಮಾಡಲು, ಸಿಂಗಲ್ ಓನರ್ ಗಾಡಿ. AC, power steering, power windows, central lock system ಇದೆ. ಪ್ರೈಸು 2,95,000 ರೂಪಾಯಿ ಹೇಳ್ತಾ ಇದ್ದಾರೆ. ನೆಗೆಷಿಬಲ್ ಆಗುತ್ತೆ ಪ್ರೈಸಲ್ಲಿ. ಲೊಕೇಶನ್ ಬಳ್ಳಾರಿ, KSRTC depot ಪಕ್ಕ. ಬೇಕಾದವರು ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಗಾಡಿ ಎಲ್ಲ ಒಳ್ಳೆ ಮಿಂಟ್ ಕಂಡೀಷನಲ್ಲಿದೆ, ಅಪ್ ಟು ಡೇಟ್ ಕಂಡೀಷನಲ್ಲಿದೆ ಡಾಕ್ಯುಮೆಂಟ್ಸ್ ಎಲ್ಲ. 34 ಪಾಸಿಂಗು, ಬಳ್ಳಾರಿ ಪಾಸಿಂಗ್ ಇದು ಗಾಡಿ. ಸ್ನೇಹಿತರೆ, ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಿ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. ವಿಡಿಯೋ ಕೆಳಗೆ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಸ್ಟಾರ್ಟಿಂಗ್ ತೋರಿಸಿರುವಂತಹ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಡಿ.